ಈ ದಿನದ ದೇವರ ವಾಕ್ಯ ಯೆರೆಮೀಯ 30:8ನೇ ವಚನ. ನಾನು ಆ ದಿನದಲ್ಲಿ ಅವನು ಹೇರಿದ ನೊಗವನ್ನು ಅವರ ಹೆಗಲಿನಿಂದ ಮುರಿದು ಬಿಟ್ಟು ಕಣ್ಣಿಗಳನ್ನು ಕಿತ್ತು ಹಾಕುವೆನು. ಪ್ರಿಯ ದೇವಜನರೇ, ಈ ದಿನದಲ್ಲಿ ದೇವರು ನಿಮ್ಮನ್ನು ನೋಡಿ ಏನು ಹೇಳುತ್ತಿದ್ದಾರೆ ಗೊತ್ತಾ? ನಿಮ್ಮ ಮೇಲೆ ಕೆಲಸದ ಭಾರವಿದೆಯೇ? ನಿಮ್ಮ ಹೃದಯದ ತುಂಬ ನೋವಿನ ಭಾರವಿದೆಯೇ? ನಿಮಗೆ ಕುಟುಂಬವನ್ನು ನಡೆಸುವಂಥ ಜವಾಬ್ದಾರಿಯ ಭಾರವಿದೆಯೇ? ಸಭೆಯನ್ನು, ಸಭೆಯ ಜನರನ್ನು ನಡೆಸುವ ಭಾರವು ನಿಮ್ಮ ಮೇಲೆ ಇದೆಯೇ? ಈ ಎಲ್ಲ ಭಾರವನ್ನು ಹೊತ್ತುಕೊಂಡು ಹೇಗಪ್ಪ ನಾನು ಜೀವಿಸುವುದು ಎಂಬುದಾಗಿ ನೀವು ಚಿಂತಿಸುತ್ತಾ ಇದ್ದೀರಾ? ದೇವರು ಈ ದಿನದಲ್ಲಿ ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ನಿಮ್ಮ ಎಲ್ಲ ಭಾರಗಳನ್ನು, ಸೈತಾನನು ತಂದು ಹಾಕಿರುವಂಥ ಭಾರಗಳು, ಈ ಲೋಕದ ಭಾರಗಳು, ನೀನೇ ನಿನ್ನಷ್ಟಕ್ಕೆ ನೀನೇ ಹೊತ್ತುಕೊಂಡಿರುವಂಥ ಭಾರಗಳು, ಇವೆಲ್ಲವನ್ನು ನಾನು ತೆಗೆದು ನಿನ್ನನ್ನು ಹಗುರವಾಗಿ ಮಾಡುತ್ತೇನೆ, ನಿನ್ನೆಲ್ಲ ಭಾರಗಳನ್ನು ನಾನು ಹೊತ್ತುಕೊಳ್ಳುತ್ತೇನೆ ಎಂಬುದಾಗಿ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ. ಈ ದಿನದಲ್ಲಿ ದೇವರ ಸ್ವರವನ್ನು ನೀವು ಕೇಳಿ. ಆತನ ಸ್ವರವನ್ನು ನೀವು ಕೇಳುವಾಗ, ಆತನ ಪಾದ ಸನ್ನಿಧಾನದಲ್ಲಿ ನೀವು ಇದ್ದುಕೊಂಡು ಪ್ರಾರ್ಥಿಸುವಾಗ ಆತನು ನಿಮ್ಮನ್ನು ಅದ್ಭುತಕರವಾಗಿ ನಡೆಸುವ ದೇವರಾಗಿದ್ದಾರೆ. ಸತ್ಯವೇದದಲ್ಲಿ ನೋಡಿಕೊಳ್ಳುವಾಗ ಬೆಥೆಸ್ದಾ ಎಂಬ ಕೊಳದ ಹತ್ತಿರ 38 ವರ್ಷಗಳಿಂದ ಒಬ್ಬ ರೋಗಿ ಬಿದ್ದುಕೊಂಡಿದ್ದನು. ದೇವರು ಆತನನ್ನು ನೋಡಿ, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸಿಲ್ಲವೋ ಎಂಬುದಾಗಿ ಕೇಳಿದರು. ಆಗ ಆತನು, ನಾನು ಈ ಕೊಳದೊಳಗೆ ಇಳಿಯಬೇಕೆನ್ನಷ್ಟರಲ್ಲಿ ಬೇರೆಯವರು ಬಂದು ಇಳಿಯುತ್ತಾರೆ, ನನ್ನನ್ನು ಇಳಿಸುವವರು ಯಾರೂ ಇಲ್ಲ ಎಂಬುದಾಗಿ ಹೇಳುತ್ತಾನೆ. ಈ ರೋಗವೆಂಬ ಭಾರ ಆತನು 38 ವರ್ಷಗಳಿಂದ ಹೊತ್ತುಕೊಂಡಿದ್ದನು. ಪ್ರಿಯರೇ, ಯೇಸು ಸ್ವಾಮಿ ಆತನಿಗೆ ಈ ಸಮಯದಲ್ಲಿ ನೀನು ಸ್ವಸ್ಥತೆಯನ್ನು ಹೊಂದು ಎಂಬುದಾಗಿ ಹೇಳುವಾಗ ಆತನು ಸ್ವಸ್ಥತೆಯನ್ನು ಹೊಂದಿದನು. ನೀವು ರೋಗವೆಂಬ ಭಾರವನ್ನು ಹೊತ್ತುಕೊಂಡು ಜೀವಿಸುತ್ತಾ ಇರಬಹುದು. ನಿಮ್ಮ ರೋಗವೆಂಬ ಭಾರವನ್ನು ದೇವರ ಮೇಲೆ ಹಾಕಿರಿ, ಆತನು ನಿಮ್ಮನ್ನು ಸ್ವಸ್ಥ ಮಾಡುವ ಆತನಾಗಿದ್ದಾನೆ. ಸಮಾರ್ಯದ ಸ್ತ್ರೀ ಪಾಪವೆಂಬ ಭಾರವನ್ನು ಹೊತ್ತುಕೊಂಡು ಬಾವಿಯ ಹತ್ತಿರ ನೀರು ಸೇದಲು ಬಂದಿರುವಾಗ ಯೇಸು ಸ್ವಾಮಿ ಆಕೆಯನ್ನು ದೃಷ್ಟಿಸಿ ನೋಡಿ ಆಕೆಗೆ ತನ್ನ ಪಾಪದ ಅರಿವನ್ನು ಹುಟ್ಟಿಸುತ್ತಾರೆ. ಆಕೆ ತನ್ನ ಪಾಪಗಳನ್ನು ಬಿಟ್ಟು ಆ ದಿನದಿಂದಲೇ ಆಕೆ ದೇವರ ಮಾರ್ಗದಲ್ಲಿ ನಡೆಯುವಂಥ ಸ್ತ್ರೀಯಾದಳು. ಅದೇ ರೀತಿಯಲ್ಲಿ ನೀವು ಈ ದಿನದಲ್ಲಿ ಪಾಪದಲ್ಲಿ ಇದ್ದರೆ ದೇವರು ನಿಮ್ಮನ್ನು ನೋಡಿ ಹೇಳುತ್ತಿದ್ದಾರೆ, ಈ ದಿನವೇ ನಿಮ್ಮ ಪಾಪಗಳನ್ನು ಬಿಟ್ಟು ನನ್ನ ಹಿಂದೆ ಬನ್ನಿ, ನಾನು ನಿನ್ನನ್ನು ನನ್ನ ಮಕ್ಕಳನ್ನಾಗಿ ಉಪಯೋಗಿಸಿಕೊಳ್ಳುತ್ತೇನೆ ಎಂಬುದಾಗಿ ಹೇಳುತ್ತಿದ್ದಾರೆ. ಪ್ರಿಯ ದೇವಜನರೇ, ನೀವು ಈ ದಿನದಲ್ಲಿ ಸಾಲವೆಂಬ ಭಾರವನ್ನು ಹೊತ್ತುಕೊಂಡು, ರೋಗವೆಂಬ ಭಾರವನ್ನು ಹೊತ್ತುಕೊಂಡು, ನಾನಾ ವಿಧವಾದಂಥ ಪಾಪಗಳನ್ನು ಹೊತ್ತುಕೊಂಡು ಜೀವಿಸುತ್ತಾ ಇರುವುದಾದರೆ ದೇವರನ್ನು ದೃಷ್ಟಿಸಿ. ಸಮಯದಲ್ಲಿ ಯಾರ್ಯಾರು ಅನೇಕ ಭಾರಗಳನ್ನು ಹೊತ್ತುಕೊಂಡು ಜೀವಿಸುತ್ತಾ ಇದ್ದೀರೋ ದೇವರಲ್ಲಿ ಪ್ರಾರ್ಥಿಸಿ. ದೇವರು ನಿಮ್ಮ ಭಾರಗಳನ್ನು ತೆಗೆದುಹಾಕುವ ಆತನಾಗಿದ್ದಾನೆ. ಹಾಗಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿ.
ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ, ಯಾರ್ಯಾರು ಕರ್ತನೆ ಪಾಪವೆಂಬ ಭಾರವನ್ನು, ರೋಗವೆಂಬ ಭಾರವನ್ನು, ಸಾಲವೆಂಬ ಭಾರವನ್ನು, ನಾನಾ ವಿಧದಂಥ ಸೈತಾನನು ತಂದು ಹಾಕುವಂಥ ಚಿಂತೆ ಎಂಬ ಭಾರಗಳಿಂದ ಅಪ್ಪ ಕರ್ತನೆ ಜೀವಿಸುತ್ತಾ ಇದ್ದಾರೋ ಅಂತ ನಿನ್ನ ಮಕ್ಕಳನ್ನು ಮುಟ್ಟಪ್ಪ ಕರ್ತನೆ. ಅವರ ಎಲ್ಲ ಭಾರಗಳನ್ನು, ಅವರ ಎಲ್ಲ ನೊಗಗಳನ್ನು ನೀವು ತೆಗೆದು ಹಾಕ್ರಿ ಕರ್ತರೆ. ರಾಜ, ನಿನ್ನ ವಾಕ್ಯ ಹೇಳೋ ಪ್ರಕಾರ ಇವರ ಜೀವಿತದಲ್ಲಿ ಈ ವಾಕ್ಯ ನೆರವೇರಬೇಕು ಸ್ವಾಮಿ ಕರ್ತನೆ. ರಾಜ, ನೀವು ಅದ್ಭುತ ಮಾಡ್ರಿ ಕರ್ತನೆ. ಇವರ ಭಾರಗಳನ್ನು ತೆಗೆದು ಹಾಕಿ ನೀವು ಇವರನ್ನಪ್ಪ ಕರ್ತನೆ ನಿಮ್ಮ ಹರ್ಷ ವಸ್ತ್ರದಿಂದ ಅಪ್ಪ ಇವರನ್ನು ಹೊದಿಸಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥಿಸ್ತೇನೆ ರಾಜ. ಹೀಗೆ ಅದ್ಭುತ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.